ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. Garuda Purana ದಲ್ಲಿ ಮರಣ ಹೊಂದಿದ ವ್ಯಕ್ತಿಯ 3 ವಸ್ತುಗಳ ಬಗ್ಗೆ ವಿವರಿಸಲಾಗಿದೆ. ಅದನ್ನು ಜೀವಂತ ಮನುಷ್ಯನು ಎಂದಿಗೂ ಬಳಸಬಾರದು. ನೀವು ಮರಣ ಹೊಂದಿದ ವ್ಯಕ್ತಿಯ ಈ 3 ವಸ್ತುಗಳನ್ನು ಬಳಸಿದರೆ ನೀವು ಅದರ ದುಷ್ಟ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ ಮತ್ತು ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಈ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಭಗವಾನ್ ಮಹಾವಿಷ್ಣುವು ಈ ವಿಷಯವನ್ನು ಗರುಡ ದೇವರಿಗೆ ಅತ್ಯಂತ ಜ್ಞಾನಯುಕ್ತ ಮಾಹಿತಿಯನ್ನು ನೀಡಿದ್ದಾರೆ. ಇದನ್ನು ಕೇಳುವುದರಿಂದ ನಿಮ್ಮ ಜ್ಞಾನವು ಹೆಚ್ಚಾಗುತ್ತದೆ. ಆದ್ದರಿಂದ ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಏಕೆಂದರೆ ಅರ್ಧಂಬರ್ಧ ಜ್ಞಾನವು ನಿಮಗೆ ಅಪಾಯಕಾರಿಯಾಗಬಹುದು. ಕಥೆಯನ್ನು ಪ್ರಾರಂಭಿಸುವ ಮೊದಲು ಈ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕೆಂದು ನಿಮ್ಮೆಲ್ಲರಲ್ಲಿ ವಿನಂತಿಸುತ್ತಿದ್ದೇನೆ. ಒಂದು ಕಾಲದಲ್ಲಿ ಗರುಡ ದೇವರು ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದರು. ಆಗ ಅವರ ದೃಷ್ಟಿ ಭೂಲೋಕದ ಮೇಲೆ ಬಿತ್ತು. ಭೂಲೋಕದಲ್ಲಿ ಒಂದು ವಿಚಿತ್ರ ದೃಶ್ಯವನ್ನು ನೋಡಿ ಗರುಡದೇವರು ವಿಚಲಿತರಾದರು ಮತ್ತು ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತು. ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಯಲು ಗರುಡದೇವರು ವಿಷ್ಣುವಿನ ಬಳಿಗೆ ಹೋಗುತ್ತಾರೆ. ವಿಷ್ಣುವು ವೈಕುಂಠ ಲೋಕದಲ್ಲಿ ಶೇಷನಾಗದ ಹಾಸಿಗೆಯ ಮೇಲೆ ಕುಳಿತಿದ್ದರು. ಅವರ ನೀಲಿ ಬಣ್ಣದ ದೇಹದ ಕಾಂತಿ ಮೂರು ಲೋಕಗಳಲ್ಲಿ ಹರಡಿತ್ತು. ಸುತ್ತಲೂ ಅದ್ಭುತವಾದ ಮತ್ತು ಶಾಂತವಾದ ವಾತಾವರಣವಿತ್ತು. ಅದೇ ಸಮಯದಲ್ಲಿ ಗರುಡದೇವರು ವಿಷ್ಣುವಿನ ಬಳಿಗೆ ಬರುತ್ತಾರೆ. ತನ್ನ ಪ್ರೀತಿಯ ವಾಹನವಾದ ಗರುಡನನ್ನು ನೋಡಿ ವಿಷ್ಣುವು ಮಂದಹಾಸದಿಂದ ಅವನನ್ನು ಸ್ವಾಗತಿಸಿ, ಓ ಪಕ್ಷಿರಾಜ, ವೈಕುಂಠ ಲೋಕಕ್ಕೆ ನಿಮಗೆ ಸ್ವಾಗತ. ನಿಮ್ಮ ಆಗಮನದಿಂದ ನನಗೆ ತುಂಬ ಸಂತೋಷವಾಗಿದೆ. ನಿಸ್ಸಂದೇಹವಾಗಿ ನೀವು ಬರುವುದಕ್ಕೆ ವಿಶೇಷ ಉದ್ದೇಶವಿರಬೇಕು ಎಂದು ಹೇಳುತ್ತಾರೆ. ಆಗ ಗರುಡನು ದೇವರಿಗೆ ನಮಸ್ಕರಿಸಿ, ಓ ಪ್ರಭು, ನೀವು ಸರ್ವಜ್ಞರು, ನೀವು ಅಂತರ್ಯಾಮಿಗಳು. ಈ ಇಡೀ ಜಗತ್ತಿನಲ್ಲಿ ನಿಮ್ಮ ಮಾಯೆ ಎಲ್ಲೆಡೆ ಹರಡಿದೆ. ನನ್ನ ಆಗಮನದ ಉದ್ದೇಶವು ನಿಮಗೆ ಮೊದಲೇ ತಿಳಿದಿರುತ್ತದೆ. ಆದರೂ ನೀವು ನನ್ನ ಬಾಯಿಂದಲೇ ಕೇಳಲು ಬಯಸಿದ್ದೀರಿ ಎಂದು ಹೇಳುತ್ತಾನೆ. ಗರುಡದೇವನ ಈ ಮಾತನ್ನು ಕೇಳಿ ವಿಷ್ಣುವು ನಗುತ್ತಾ, ಓ ಪಕ್ಷಿರಾಜ, ನೀವು ಮುಕ್ತವಾಗಿ ನಿಮ್ಮ ಆಗಮನದ ಉದ್ದೇಶವನ್ನು ಹೇಳಿ, ನಾನು ನಿಮ್ಮ ಪ್ರತಿಯೊಂದು ಸಮಸ್ಯೆಯನ್ನು ಪರಿಹರಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಗರುಡದೇವರು, ಓ ಪ್ರಭು, ನೀವು ನನ್ನ ಬಾಯಿಂದಲೇ ಕೇಳಲು ಬಯಸಿದರೆ ಸರಿ, ನಾನು ನಿಮಗೆ ಪೂರ್ತಿಯಾಗಿ ಎಲ್ಲವನ್ನೂ ವಿವರಿಸುತ್ತೇನೆ ಎಂದು ಹೇಳುತ್ತಾನೆ. ಓ ಪ್ರಭು, ಇಂದು ನಾನು ಆಕಾಶದಲ್ಲಿ ಸಂಚರಿಸುತ್ತಿದ್ದಾಗ ಭೂಲೋಕದಲ್ಲಿ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ದನ್ನು ನೋಡಿದೆ ಮತ್ತು ಅವನ ಮರಣದ ನಂತರ ಅವನ ಮನೆಯವರು ಅವನ ವಸ್ತುಗಳನ್ನು ಬಳಸುತ್ತಿದ್ದರು ಮತ್ತು ಅದರ ದುಷ್ಟ ಪರಿಣಾಮಗಳನ್ನು ಅನುಭವಿಸುತ್ತಿದ್ದರು. ಓ ಪ್ರಭು, ನನ್ನ ಪ್ರಶ್ನೆ ಏನೆಂದರೆ, ಮನುಷ್ಯನು ಮರಣ ಹೊಂದಿದಾಗ ಅವನು ತನ್ನೊಂದಿಗೆ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಾನೆ ಮತ್ತು ಮರಣದ ನಂತರ ಆ ವ್ಯಕ್ತಿಗೆ ಸಂಬಂಧಿಸಿದ ಯಾವ ವಸ್ತುಗಳನ್ನು ಇತರ ಜನರು ಬಳಸಬಾರದು? ಹಾಗೆ ಮಾಡಿದರೆ ಅವನು ಯಾವ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ ಎಂದು ಕೇಳುತ್ತಾನೆ. ಗರುಡದೇವನ ಪ್ರಶ್ನೆಯನ್ನು ಕೇಳಿ ವಿಷ್ಣುವು, ಓ ಪಕ್ಷಿರಾಜ, ಇಂದು ನೀನು ಅತ್ಯಂತ ಮಹತ್ವದ ಪ್ರಶ್ನೆಯನ್ನು ಕೇಳಿದ್ದೀಯ. ಈ ಜಗತ್ತಿನಲ್ಲಿ ಜನಿಸಿದವನು ಖಂಡಿತವಾಗಿಯೂ ಮರಣ ಹೊಂದುತ್ತಾನೆ. ಮನುಷ್ಯನು ಈ ಜಗತ್ತಿಗೆ ಖಾಲಿ ಕೈಯಲ್ಲಿ ಬರುತ್ತಾನೆ. ಆದರೆ ಅವನು ಮರಣ ಹೊಂದಿದಾಗ 5 ವಸ್ತುಗಳನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗುತ್ತಾನೆ ಮತ್ತು ಜೀವಂತ ಮನುಷ್ಯನು ಮರಣ ಹೊಂದಿದ ವ್ಯಕ್ತಿಯ ಈ 3 ವಸ್ತುಗಳನ್ನು ಎಂದಿಗೂ ಬಳಸಬಾರದು ಎಂಬುದು ಸತ್ಯ. ನಿಮ್ಮ ಈ 3 ವಸ್ತುಗಳಿಗೆ ಉತ್ತರಿಸುವ ಮೊದಲು ನಾನು ನಿಮಗೆ ಅತ್ಯಂತ ಜ್ಞಾನಯುಕ್ತ ಕಥೆಯನ್ನು ಹೇಳುತ್ತೇನೆ. ಅದನ್ನು ಕೇಳಿದ ನಂತರ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಓ ಪಕ್ಷಿರಾಜ, ಈ ಕಥೆಯನ್ನು ಎಚ್ಚರಿಕೆಯಿಂದ ಕೇಳಿ, ಏಕೆಂದರೆ ಇದರ ಮೂಲಕ ಮಾನವ ಜೀವನದ ರಹಸ್ಯಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಈ ಕಥೆಯನ್ನು ಕೇಳುವ ಮನುಷ್ಯನು ಅದ್ಭುತ ಜ್ಞಾನವನ್ನು ಪಡೆಯುತ್ತಾನೆ. ಅವನ ಜೀವನದ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ಹೇಳುತ್ತಾರೆ. ಆಗ ಗರುಡದೇವರು, ಓ ಪ್ರಭು, ನೀವು ಈ ಕಥೆಯನ್ನು ಹೇಳಿ. ನಿಮ್ಮ ಬಾಯಿಂದ ಈ ಅಲೌಕಿಕ ಜ್ಞಾನವನ್ನು ತುಂಬಿದ ಕಥೆಯನ್ನು ಕೇಳಲು ನಾನು ಕುತೂಹಲದಿಂದ ಇದ್ದೇನೆ ಎಂದು ಹೇಳುತ್ತಾರೆ. ನಂತರ ವಿಷ್ಣುವು ಗರುಡದೇವರಿಗೆ ಕಥೆಯನ್ನು ಹೇಳುತ್ತಾ, ಓ ಪಕ್ಷಿರಾಜ, ದ್ವಾಪರಯುಗದಲ್ಲಿ ಸುವಸ್ತು ಎಂಬ ದೇಶದಲ್ಲಿ ಸುಷೇಣ ಎಂಬ ಬಡಬ್ರಾಹ್ಮಣ ವಾಸಿಸುತ್ತಿದ್ದನು. ಅವನು ಅತ್ಯಂತ ಗುಣವಂತ ಮತ್ತು ಬುದ್ಧಿವಂತನಾಗಿದ್ದನು. ಅವನು ಶಾಸ್ತ್ರಗಳಲ್ಲಿ ಪರಿಣಿತನಾಗಿದ್ದನು. ಅವನಿಗೆ ವೇದ ಮತ್ತು ಪುರಾಣಗಳ ಕಂಠಪಾಠ ಜ್ಞಾನವಿತ್ತು. ಆದರೆ ಅವನು ಎಂದಿಗೂ ತನ್ನ ಜ್ಞಾನವನ್ನು ದುರುಪಯೋಗಪಡಿಸಿಕೊಳ್ಳಲಿಲ್ಲ. ಅವನು ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ನಗರಕ್ಕೆ ಹೋಗಿ ಭಿಕ್ಷೆ ಬೇಡುತ್ತಿದ್ದನು ಮತ್ತು ಆ ಭಿಕ್ಷೆಯಿಂದ ಸಿಕ್ಕಿದ ಆಹಾರದಿಂದ ತನ್ನ ಜೀವನವನ್ನು ನಡೆಸುತ್ತಿದ್ದನು. ಕ್ರಮೇಣ ಅವನ ವಯಸ್ಸು ಹೆಚ್ಚಾಗುತ್ತಾ ಹೋಯಿತು ಮತ್ತು ಅವನು ಮುದುಕನಾಗಲು ಪ್ರಾರಂಭಿಸಿದನು. ನಂತರ ಒಂದು ದಿನ ಆ ಬ್ರಾಹ್ಮಣನು ದಂಡಕಾರಣ್ಯ ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡಲು ನಿರ್ಧರಿಸಿದನು ಮತ್ತು ಅವನು ತಪಸ್ಸು ಮಾಡಲು ಅರಣ್ಯದ ಕಡೆಗೆ ಹೊರಡುತ್ತಾನೆ. ಈ ಬ್ರಾಹ್ಮಣನು ಯಾವ ಅರಣ್ಯವನ್ನು ಪ್ರವೇಶಿಸುತ್ತಿದ್ದಾನೋ ಆ ಅರಣ್ಯವು ಅತ್ಯಂತ ಭಯಾನಕವಾಗಿತ್ತು. ದಂಡಕಾರಣ್ಯ ಅರಣ್ಯದಲ್ಲಿ ಎತ್ತರವಾದ ಮರಗಳಿದ್ದವು. ಅವುಗಳ ರೆಂಬೆಗಳು ಎಷ್ಟು ದಟ್ಟವಾಗಿದ್ದವೆಂದರೆ ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲು ಸಾಧ್ಯವಾಗುತ್ತಿರಲಿಲ್ಲ. ಈ ಅರಣ್ಯದ ದೊಡ್ಡ ಮರಗಳ ಬೇರುಗಳು ಇಡೀ ಅರಣ್ಯವನ್ನು ಹಗ್ಗದಿಂದ ಕಟ್ಟಿದಂತೆ ಇದ್ದವು. ಈ ಅರಣ್ಯದಲ್ಲಿ ಮರಗಳ ಸಮೃದ್ಧಿ ಇತ್ತು. ಅವು ತಮ್ಮ ಕೆಳಗೆ ಯಾರನ್ನಾದರೂ ಒತ್ತಿ ಹಾಕಬಹುದು. ಈ ಭೀಕರ ಅರಣ್ಯದಲ್ಲಿ ಆಲದ ಮರ ಮತ್ತು ಅರಳಿ ಮರಗಳಂತಹ ಮರಗಳು ಇದ್ದವು. ಅವುಗಳ ಬಳಿ ಹಾದು ಹೋಗುವ ಜನರ ಮೈ ನಡುಗುತ್ತಿತ್ತು. ಈ ಮರಗಳ ರೆಂಬೆಗಳು ನೆಲದೊಳಗೆ ಹೂತಿ ಹೋಗಿದ್ದವು. ಈ ಅರಣ್ಯದಲ್ಲಿ ಕಪ್ಪು ರೆಕ್ಕೆಯ ದೊಡ್ಡ ದೊಡ್ಡ ಪಕ್ಷಿಗಳು ಹಗಲಿನಲ್ಲಿಯೂ ಸಂಚರಿಸುತ್ತಿದ್ದವು. ಅವುಗಳ ಭಯಾನಕ ಶಬ್ದಗಳು ಅರಣ್ಯದಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಕಾಡು ಪ್ರಾಣಿಗಳು ತಮ್ಮ ಬೇಟೆಯ ಹುಡುಕಾಟದಲ್ಲಿ ಯಾವಾಗಲೂ ತಿರುಗಾಡುತ್ತಿದ್ದವು ಮತ್ತು ಅವುಗಳ ಕಣ್ಣುಗಳು ಕತ್ತಲೆಯಲ್ಲಿ ದೀಪದಂತೆ ಹೊಳೆಯುತ್ತಿದ್ದವು. ಈ ಅರಣ್ಯದಲ್ಲಿ ಹಿಂಸಾತ್ಮಕ ಪ್ರಾಣಿಗಳು ತಮ್ಮ ಗರ್ಜನೆಯಿಂದ ಇಡೀ ಅರಣ್ಯವನ್ನು ಅಶಾಂತಗೊಳಿಸುತ್ತಿದ್ದವು ಮತ್ತು ಅಪಾಯದ ಭಾವನೆ ಇತ್ತು. ಸ್ನೇಹಿತರೆ, ಮುಂದೆ ವಿಷ್ಣುವು ಹೇಳುತ್ತಾರೆ, ಓ ಪಕ್ಷಿರಾಜ, ದಂಡಕಾರಣ್ಯ ಅರಣ್ಯದ ಸಂಪೂರ್ಣ ವಾತಾವರಣವು ಅತ್ಯಂತ ರಹಸ್ಯಮಯ ಮತ್ತು ಭಯಾನಕವಾಗಿತ್ತು. ಅಲ್ಲಿ ಪ್ರತಿ ಹೆಜ್ಜೆಯಲ್ಲಿಯೂ ಮರಣದ ಭಯವಿತ್ತು. ಆ ಬ್ರಾಹ್ಮಣನು ನಡೆದು ನಡೆದು ಒಂದು ಅತ್ಯಂತ ಪ್ರಾಚೀನ ಮರದ ಬಳಿ ತಲುಪುತ್ತಾನೆ. ಮರದ ಬಳಿ ಹೋಗಿ ನೋಡುತ್ತಾನೆ. ಆ ಮರದ ಕೆಳಗೆ 5 ರಾಕ್ಷಸರು ತಮ್ಮ ಆಹಾರಕ್ಕಾಗಿ ಕಾಯುತ್ತಿದ್ದರು. ಆ ರಾಕ್ಷಸರೆಲ್ಲರೂ ಆ ಮಾರ್ಗವಾಗಿ ಹಾದು ಹೋಗುವ ಪ್ರಾಣಿಗಳು ಮತ್ತು ಮನುಷ್ಯರನ್ನು ಕೊಂದು ತಿನ್ನುತ್ತಿದ್ದರು. ತಪ್ಪಾಗಿಯೂ ಯಾರಾದರೂ ಆ ಮಾರ್ಗದಲ್ಲಿ ಹೋದರೆ ಅವರು ಅವರನ್ನು ಹಿಡಿದು ತಿನ್ನುತ್ತಿದ್ದರು. ರಾಕ್ಷಸರಾದ್ದರಿಂದ ಅವರಲ್ಲಿ ಧರ್ಮ ಮತ್ತು ದಯೆಯ ಅಂಶವಿರಲಿಲ್ಲ. ಅವರು ಅತ್ಯಂತ ಪಾಪಿಗಳಾಗಿದ್ದರು. ಅವರು ಯಾರ ಮೇಲೂ ದಯೆ ತೋರುತ್ತಿರಲಿಲ್ಲ. ಆ ರಾಕ್ಷಸರನ್ನು ನೋಡಿ ಮೊದಲು ಆ ಬ್ರಾಹ್ಮಣನು ಸ್ವಲ್ಪ ಹೊತ್ತು ನಿಲ್ಲುತ್ತಾನೆ. ನಂತರ ಅವನು ದೇವರನ್ನು ಸ್ಮರಿಸಿ ಮುಂದೆ ಸಾಗಲು ಪ್ರಾರಂಭಿಸುತ್ತಾನೆ. ಆ ಬ್ರಾಹ್ಮಣನು ತಮ್ಮ ಕಡೆಗೆ ಬರುತ್ತಿರುವುದನ್ನು ನೋಡಿ ರಾಕ್ಷಸರು ಒಬ್ಬರಿಗೊಬ್ಬರು ಹೇಳಿಕೊಳ್ಳಲು ಪ್ರಾರಂಭಿಸುತ್ತಾರೆ, ಅಲ್ಲಿ ನೋಡಿ, ಇಂದು ನಮಗಾಗಿ ಮನುಷ್ಯನ ರೂಪದಲ್ಲಿ ತಾಜಾ ತಾಜಾ ಆಹಾರ ಬರುತ್ತಿದೆ. ಬಹಳ ದಿನಗಳಾದವು, ಯಾವ ಮನುಷ್ಯನ ಮಾಂಸವನ್ನು ತಿಂದಿಲ್ಲ.
ಇವತ್ತು ನಾನು ಮೊದಲು ಈ ಬ್ರಾಹ್ಮಣನನ್ನು ತಿನ್ನುತ್ತೇನೆ. ಅವನ ಮಾಂಸವು ತುಂಬ ರುಚಿಕರವಾಗಿರುತ್ತದೆ. ಈ ಬ್ರಾಹ್ಮಣನು ಕೇವಲ ಸಾತ್ವಿಕ ಆಹಾರವನ್ನು ಸೇವಿಸುತ್ತಿರಬೇಕು. ಆದ್ದರಿಂದ ಅವನ ದೇಹದಲ್ಲಿ ಯಾವುದೇ ರೀತಿಯ ರೋಗಗಳಿರುವುದಿಲ್ಲ. ಅವನನ್ನು ಕೊಂದು ತಿನ್ನುವುದರಲ್ಲಿ ತುಂಬ ಆನಂದವಾಗುತ್ತದೆ. ಆಗ ಇನ್ನೊಬ್ಬ ರಾಕ್ಷಸನು ಹೇಳುತ್ತಾನೆ, ಈ ಬ್ರಾಹ್ಮಣನನ್ನು ನಾನೇ ತಿನ್ನುತ್ತೇನೆ. ಇಂದು ಬಹಳ ದಿನಗಳ ನಂತರ ಬೇಟೆಯಾಡಲು ಸಿಕ್ಕಿದೆ. ಹೀಗೆ ಆ ರಾಕ್ಷಸರು ಆ ಬ್ರಾಹ್ಮಣನನ್ನು ತಿನ್ನಲು ಮುಂದೆ ಬರುತ್ತಾರೆ. ಆದರೆ ಆ ಬ್ರಾಹ್ಮಣನು ಆ ರಾಕ್ಷಸರು ತನ್ನ ಕಡೆಗೆ ಬರುತ್ತಿರುವುದನ್ನು ನೋಡಿದಾಗ ಅವನು ಸ್ವಲ್ಪವೂ ಹೆದರುವುದಿಲ್ಲ. ಏಕೆಂದರೆ ಆ ಬ್ರಾಹ್ಮಣನು ಶಿವನ ಪರಮ ಭಕ್ತನಾಗಿದ್ದನು ಮತ್ತು ಅವನು ಯಾವಾಗಲೂ ಪರಮಶಿವನ ನಾಮವನ್ನು ಜಪಿಸುತ್ತಿದ್ದನು. ಆದ್ದರಿಂದ ಅವನಿಗೆ ಯಾರಿಂದಲೂ ಯಾವುದೇ ಭಯವಿರಲಿಲ್ಲ. ಆ ರಾಕ್ಷಸರು ತನ್ನ ಕಡೆಗೆ ಬರುತ್ತಿರುವುದನ್ನು ನೋಡಿ ಅವನು ತನ್ನ ದಾರಿಯಿಂದ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಆ ರಾಕ್ಷಸರು ಅವನ ಬಳಿ ಬಂದ ತಕ್ಷಣ ಅವನು ಅವರಿಗೆ ನಮಸ್ಕರಿಸಿ, ಓ ರಾಕ್ಷಸರೇ, ನಾನು ನಿಮಗೆ ನಮಸ್ಕರಿಸುತ್ತಿದ್ದೇನೆ, ನನ್ನ ನಮಸ್ಕಾರವನ್ನು ಸ್ವೀಕರಿಸಿ ಎಂದು ಹೇಳುತ್ತಾನೆ. ಈತನ ಇಂತಹ ವಿಚಿತ್ರ ವರ್ತನೆಯನ್ನು ನೋಡಿ ಆ ರಾಕ್ಷಸರೆಲ್ಲರೂ ಆಶ್ಚರ್ಯಪಟ್ಟರು. ಆತನು ಮಾಡಿದ ವರ್ತನೆಯಿಂದ ಅವರೊಳಗಿನ ರಾಕ್ಷಸ ಭಾವವು ನಾಶವಾಗುತ್ತದೆ ಮತ್ತು ಅವರು ಆಶ್ಚರ್ಯದಿಂದ ಬ್ರಾಹ್ಮಣನ ಕಡೆಗೆ ನೋಡುತ್ತಾ, ಓ ಬ್ರಾಹ್ಮಣ, ನೀವು ಯಾರು ಮತ್ತು ಈ ದಂಡಕಾರಣ್ಯ ಅರಣ್ಯದಲ್ಲಿ ಏಕಾಂಗಿಯಾಗಿ ಏಕೆ ತಿರುಗಾಡುತ್ತಿದ್ದೀರಿ? ಈ ಭಯಾನಕ ಅರಣ್ಯಕ್ಕೆ ಬರಲು ನಿಮಗೆ ಭಯವಾಗುತ್ತಿಲ್ಲವೇ? ನಮ್ಮನ್ನು ನೋಡಿ ನಿಮಗೆ ಸ್ವಲ್ಪವೂ ಭಯವಾಗಲಿಲ್ಲವೇ? ದೊಡ್ಡ ದೊಡ್ಡ ಪರಾಕ್ರಮಿ ಮತ್ತು ಶೂರ ಯೋಧರು ನಮ್ಮನ್ನು ನೋಡಿ ನಡುಗಲು ಪ್ರಾರಂಭಿಸುತ್ತಾರೆ ಮತ್ತು ನಮ್ಮಿಂದ ತಮ್ಮ ಪ್ರಾಣವನ್ನು ರಕ್ಷಿಸಿಕೊಳ್ಳಲು ಓಡಿಹೋಗಲು ಪ್ರಯತ್ನಿಸುತ್ತಾರೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಭಯ ಕಾಣುತ್ತಿಲ್ಲ. ನೀವು ಇಲ್ಲಿಗೆ ಬಂದ ಕೂಡಲೇ ನಮ್ಮ ಹಸಿವು ಕೂಡ ಮಾಯವಾಗಿದೆ ಮತ್ತು ನಮ್ಮೊಳಗಿನ ರಾಕ್ಷಸ ಭಾವವೂ ಕೂಡ ತೊಲಗಿದೆ. ನಾವು ನಿಮ್ಮನ್ನು ನಮ್ಮ ಆಹಾರದ ತುತ್ತು ಎಂದು ತಿಳಿದು ಸಂತೋಷ ಪಡುತ್ತಿದ್ದೇವೆ ಮತ್ತು ನಿಮ್ಮನ್ನು ತಿನ್ನಲು ಬಂದಿದ್ದೇವೆ ಎಂದು ಹೇಳುತ್ತಾರೆ.
ಆಗ ಬ್ರಾಹ್ಮಣನು ಹೇಳುತ್ತಾನೆ, ಓ ರಾಕ್ಷಸರೇ, ನನಗೆ ನಿಮ್ಮೆಲ್ಲರಿಂದ ಸ್ವಲ್ಪವೂ ಭಯವಾಗುತ್ತಿಲ್ಲ. ಏಕೆಂದರೆ ನನ್ನ ಆರಾಧ್ಯ ದೇವರು ಯಾವಾಗಲೂ ನನ್ನೊಂದಿಗಿದ್ದಾರೆ ಎಂದು ನನಗೆ ತಿಳಿದಿದೆ. ಮರಣ ಮತ್ತು ಜನನವು ಅವರ ಮಡಿಲಲ್ಲಿ ಆಡುತ್ತವೆ. ಅವರ ಇಚ್ಛೆಯಿಲ್ಲದೆ ಯಾರ ಪ್ರಾಣವನ್ನು ತೆಗೆಯಲಾರರು. ನನ್ನ ಮರಣವು ನಿಮ್ಮ ರಾಕ್ಷಸರಿಂದಲೇ ಆಗಬೇಕಾಗಿದ್ದರೆ ಅದನ್ನು ಕೂಡ ನಾನು ಒಪ್ಪಿಕೊಳ್ಳುತ್ತೇನೆ. ದೇವರು ನನ್ನ ಭವಿಷ್ಯದಲ್ಲಿ ಏನೇ ಬರೆದಿದ್ದರೂ ಅದು ನನಗೆ ಸಮ್ಮತ. ನನ್ನನ್ನು ತಿನ್ನುವುದರಿಂದ ನಿಮಗೆ ತೃಪ್ತಿಯಾದರೆ ನೀವು ನನ್ನನ್ನು ಸಂತೋಷದಿಂದ ನಿಮ್ಮ ಆಹಾರವನ್ನಾಗಿ ಮಾಡಿಕೊಳ್ಳಿ. ಅದನ್ನು ನಾನು ನನ್ನ ಸೌಭಾಗ್ಯವೆಂದು ಭಾವಿಸುತ್ತೇನೆ. ಈ ಜಗತ್ತಿನ ಪ್ರತಿಯೊಂದು ಜೀವಿಗೂ ಸುಖವನ್ನು ನೀಡುವುದು, ಅವರ ತೃಪ್ತಿಯನ್ನು ಮಾಡುವುದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ರಾಕ್ಷಸರನ್ನು ಕೂಡ ದೇವರೇ ಸೃಷ್ಟಿಸಿದ್ದಾನೆ. ಆದ್ದರಿಂದ ನಾನು ನಿಮ್ಮನ್ನು ಹೇಗೆ ನಿಂದಿಸಲಿ ಎಂದು ಹೇಳುತ್ತಾನೆ. ಬ್ರಾಹ್ಮಣನ ಇಂತಹ ಮಾತುಗಳನ್ನು ಕೇಳಿ ಆ ರಾಕ್ಷಸರೆಲ್ಲರೂ ಆಶ್ಚರ್ಯಪಟ್ಟರು ಮತ್ತು ಅವರು ಬ್ರಾಹ್ಮಣನಿಗೆ ಹೇಳಲು ಪ್ರಾರಂಭಿಸುತ್ತಾರೆ, ಓ ಬ್ರಾಹ್ಮಣ, ನಿಮ್ಮ ಮಾತುಗಳು ತುಂಬ ಸುಂದರವಾಗಿವೆ. ಅವುಗಳನ್ನು ಕೇಳಿ ನನ್ನ ಹೃದಯ ತೃಪ್ತಿಯಾಯಿತು. ನಾವು ನಿಮ್ಮನ್ನು ತಿನ್ನುವುದಿಲ್ಲ. ದಯವಿಟ್ಟು ನೀವು ಯಾರೆಂದು ನಮಗೆ ತಿಳಿಸಿ ಮತ್ತು ಯಾವ ಕಾರಣಕ್ಕಾಗಿ ನೀವು ಈ ಅರಣ್ಯಕ್ಕೆ ಬಂದಿದ್ದೀರಿ? ಆಗ ಆ ಬ್ರಾಹ್ಮಣ ಹೇಳುತ್ತಾನೆ, ಓ ರಾಕ್ಷಸರೇ, ನನ್ನ ಹೆಸರು ಸುಷೇನ ಮತ್ತು ನಾನು ದೇವರ ಭಕ್ತಿ ಮಾಡಲು ಈ ಅರಣ್ಯದಲ್ಲಿ ಸೂಕ್ತವಾದ ಸ್ಥಳವನ್ನು ಹುಡುಕುತ್ತಿದ್ದೆ. ಆದರೆ ನಿಮ್ಮನ್ನು ನೋಡಿದರೆ ನೀವು ಬಹಳ ಕಷ್ಟದಲ್ಲಿದ್ದೀರಿ ಎಂದು ಅನಿಸುತ್ತದೆ. ನೀವು ಯಾವ ಕಾರಣದಿಂದ ರಾಕ್ಷಸರಾಗಬೇಕಾಯಿತು ಎಂದು ನನಗೆ ತಿಳಿಸಿ. ನಾನು ನಿಮಗೆ ಏನಾದರೂ ಸಹಾಯ ಮಾಡಬಹುದಾದರೆ ಖಂಡಿತ ಹೇಳಿ. ನನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನನಗೆ ಸಾಧ್ಯವಿರುವ ಸಹಾಯವನ್ನು ಮಾಡುತ್ತೇನೆ. ಬ್ರಾಹ್ಮಣನ ಮಾತುಗಳನ್ನು ಕೇಳಿ ರಾಕ್ಷಸರೆಲ್ಲರೂ ಆಶ್ಚರ್ಯಪಟ್ಟರು ಮತ್ತು ಹೇಳಲು ಪ್ರಾರಂಭಿಸುತ್ತಾರೆ, ಓ ಬ್ರಾಹ್ಮಣ, ಖಂಡಿತವಾಗಿಯೂ ನೀವು ಪುಣ್ಯಾತ್ಮರು. ನಿಮ್ಮ ಇಂತಹ ಮಾತುಗಳನ್ನು ಕೇಳಿ ನಮಗೆ ಸಂತೋಷವಾಗುತ್ತಿದೆ. ಆಗ ಹೇಳುತ್ತಾರೆ, ನಮ್ಮ ಪಾಪಕರ್ಮಗಳಿಂದಲೇ ನಾವು ರಾಕ್ಷಸರಾಗಿದ್ದೇವೆ. ನಾವು ನಮ್ಮ ತಂದೆ ತಾಯಿ ಮತ್ತು ಜನರನ್ನು ಅವಮಾನಿಸಿದ್ದೇವೆ. ನಾವು ಎಲ್ಲ ಜನರನ್ನು ಕಾರಣವಿಲ್ಲದೆ ಕೊಲ್ಲುತ್ತಿದ್ದೆವು. ನಂತರ ನಮ್ಮ ಮರಣವಾದಾಗ ಯಮನ ದೂತರು ನಮ್ಮನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋದರು ಮತ್ತು ಯಮರಾಜನ ಮುಂದೆ ನಿಲ್ಲಿಸಿದರು. ನಂತರ ಯಮರಾಜನ ಆದೇಶದಂತೆ ಚಿತ್ರಗುಪ್ತನು ನಮ್ಮ ಜೀವನದ ಕರ್ಮಗಳ ಲೆಕ್ಕವನ್ನು ಯಮರಾಜನಿಗೆ ಹೇಳಿದನು. ಆಗ ಯಮರಾಜನಿಗೆ ನಮ್ಮೆಲ್ಲರ ಮೇಲೆ ಕೋಪ ಬಂತು. ನರಕಲೋಕದಲ್ಲಿ ಕಠಿಣ ಶಿಕ್ಷೆ ನೀಡಿದರು. ನಂತರ ನಮ್ಮೆಲ್ಲರನ್ನು ಈ ರಾಕ್ಷಸ ಗುಂಪಿಗೆ ತಳ್ಳಿದರು. ಈ ರಾಕ್ಷಸ ದೇಹದಿಂದ ನಮಗೆ ಯಾವಾಗ ಮುಕ್ತಿ ಸಿಗುತ್ತದೋ ಗೊತ್ತಿಲ್ಲ. ನಾವು ಮನುಷ್ಯರಾಗಿದ್ದಲೂ ಬಹಳ ಪಾಪಗಳನ್ನು ಮಾಡಿದ್ದೇವೆ. ರಾಕ್ಷಸರಾದ ನಂತರ ಲೆಕ್ಕವಿಲ್ಲದಷ್ಟು ಪಾಪಗಳನ್ನು ಮಾಡಿದ್ದೇವೆ. ಎಷ್ಟೋ ನಿರ್ದೋಷ ಮನುಷ್ಯರು ಮತ್ತು ಪ್ರಾಣಿಗಳನ್ನು ಕೊಂದು ತಿಂದಿದ್ದೇವೆ. ಆದ್ದರಿಂದ ನಮಗೆ ಈ ರಾಕ್ಷಸ ಜಾತಿಯಿಂದ ಎಂದಿಗೂ ಮುಕ್ತಿ ಸಿಗುವುದಿಲ್ಲ ಎಂದು ಅನಿಸುತ್ತಿದೆ ಎಂದು ಹೇಳುತ್ತಾನೆ. ಅವರ ಮಾತುಗಳನ್ನು ಕೇಳಿದ ನಂತರ ಬ್ರಾಹ್ಮಣನು ಬಹಳ ತಾಳ್ಮೆಯಿಂದ ಹೇಳಿದನು, ಓ ರಾಕ್ಷಸರೇ, ನಿಮ್ಮ ಮನಸ್ಸಿನಲ್ಲಿರುವುದನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ನಾನು ನಿಮಗೆ ಯಾವ ರೀತಿ ಮುಕ್ತಿ ನೀಡಬಹುದು ಎಂದು ದಯವಿಟ್ಟು ಹೇಳಿ. ನಾನು ಬ್ರಾಹ್ಮಣ. ನಾನು ಜನರಿಗೆ ಪಾಪದಿಂದ ಮುಕ್ತಿ ನೀಡಲು ಅನೇಕ ತಪಸ್ಸು, ಯಜ್ಞ ಮತ್ತು ಆಚರಣೆಗಳನ್ನು ಮಾಡಿದ್ದೇನೆ. ನಿಮ್ಮ ಮುಕ್ತಿಗಾಗಿ ಯಾವುದೇ ವ್ರತ ಉಪವಾಸಗಳಿದ್ದರೆ ಹೇಳಿ, ಅದನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತೇನೆ. ಬ್ರಾಹ್ಮಣನ ಮಾತನ್ನು ಕೇಳಿದ ಆ ರಾಕ್ಷಸರಿಗೆ ಈ ಬ್ರಾಹ್ಮಣನು ಅವರ ಮಗನೇ ಎಂದು ಅರ್ಥವಾಗುತ್ತದೆ. ಆ ರಾಕ್ಷಸರು ಆ ಬ್ರಾಹ್ಮಣನ ತಾತ ಮುತ್ತಾತಂದಿರು. ಅವರು ಪಾಪ ಮಾಡಿದ ಕಾರಣ ರಾಕ್ಷಸರಾಗಿದ್ದಾರೆ. ಸ್ನೇಹಿತರೆ, ಮುಂದಿನ ಕಥೆಯನ್ನು ಹೇಳುತ್ತಾ ವಿಷ್ಣುವು ಹೇಳುತ್ತಾನೆ, ಓ ಪಕ್ಷಿರಾಜ, ಈ ರೀತಿ ರಾಕ್ಷಸರಿಗೆ ಆ ಬ್ರಾಹ್ಮಣನು ಅವರ ವಂಶಸ್ಥನೆಂದು ತಿಳಿಯುತ್ತದೆ. ನಂತರ ಆ ರಾಕ್ಷಸರೆಲ್ಲರೂ ಒಬ್ಬೊಬ್ಬರಾಗಿ ತಮ್ಮ ಪಾಪಕರ್ಮಗಳ ಬಗ್ಗೆ ಹೇಳಲು ಪ್ರಾರಂಭಿಸುತ್ತಾರೆ. ಯತಿ ಎಂಬ ಹೆಸರಿನ ಮೊದಲ ರಾಕ್ಷಸನು ಮುಂದೆ ಬಂದನು. ಅವನು ಭಯಾನಕ ಧ್ವನಿಯಲ್ಲಿ ಬ್ರಾಹ್ಮಣನಿಗೆ ಹೇಳುತ್ತಾನೆ, ಓ ಬ್ರಾಹ್ಮಣ ದೇವರೇ, ನನ್ನ ಹೆಸರು ಯತಿ. ನಾನು ಯಾವಾಗಲೂ ಇತರರು ಬಿಟ್ಟಿದ್ದ ಮತ್ತು ಎಂಜಲು ತಿನ್ನುತ್ತಿದ್ದರಿಂದ ನನಗೆ ಈ ಹೆಸರು ಬಂದಿದೆ. ನಾನು ಹಿಂದಿನ ಜನ್ಮದಲ್ಲಿ ದೇವಧರನಾಗಿದ್ದೆ ಮತ್ತು ನಿಮ್ಮ ಹಿಂದಿನ ಪೂರ್ವಜನಾಗಿದ್ದೆ. ಒಂದು ಕಾಲದಲ್ಲಿ ನಾನು ಬಹಳ ವಿದ್ವಾಂಸ ಮತ್ತು ಪೂಜ್ಯ ಬ್ರಾಹ್ಮಣನಾಗಿದ್ದೆ. ನಗರದಲ್ಲಿ ಜನರು ನನಗೆ ಗೌರವ ನೀಡುತ್ತಿದ್ದರು. ನಾನು ಜನರ ಮನೆಗಳಿಗೆ ಹೋಗಿ ಯಜ್ಞ ಮತ್ತು ಆಚರಣೆಗಳನ್ನು ಮಾಡಿದ್ದೆ. ಆದರೆ ಕ್ರಮೇಣ ನನ್ನ ಆಸೆ ಹೆಚ್ಚಾಯಿತು. ಜನರು ಬಿಟ್ಟ ಆಹಾರವನ್ನು ತಿನ್ನುವ ಅಭ್ಯಾಸ ನನಗೆ ಬೆಳೆಯಿತು. ಇತರರ ಎಂಜಲು ಆಹಾರದಲ್ಲಿ ನನಗೆ ರುಚಿ ಸಿಗಲು ಪ್ರಾರಂಭಿಸಿತು. ಹಾಗೆ ಮಾಡುವುದು ಅಧರ್ಮ ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು. ಆದರೂ ನಾನು ಎಂಜಲು ಆಹಾರವನ್ನು ತಿನ್ನಲು ಪ್ರಾರಂಭಿಸಿದೆ. ಒಂದು ದಿನ ನಾನು ಪವಿತ್ರ ಯಜ್ಞ ಮಾಡಿದೆ. ನಂತರ ಉಳಿದ ಆಹಾರವನ್ನು ತಿಂದೆ. ಆ ಆಹಾರವನ್ನು ತಿಂದ ನಂತರ ನನ್ನ ದೇಹದಲ್ಲಿ ವಿಷ ಉತ್ಪತ್ತಿಯಾಯಿತು ಮತ್ತು ಅದೇ ಕ್ಷಣದಲ್ಲಿ ನಾನು ಸತ್ತೆ ಮತ್ತು ರಾಕ್ಷಸನಾಗಿ ಮರುಜನ್ಮ ಪಡೆದೆ ಎಂದು ಹೇಳುತ್ತಾನೆ. ನಂತರ ನಿರಾಗ ಎಂಬ ಹೆಸರಿನ ಎರಡನೇ ರಾಕ್ಷಸನು ಮುಂದೆ ಬಂದು ಹೇಳುತ್ತಾನೆ, ಓ ಬ್ರಾಹ್ಮಣ ದೇವರೇ, ನನ್ನ ಹೆಸರು ನಿರಾಗ. ನಾನು ಯಾವಾಗಲೂ ಬಟ್ಟೆಗಳಿಲ್ಲದೆ ಸ್ನಾನ ಮಾಡುತ್ತಿದ್ದರಿಂದ ನನಗೆ ಈ ಹೆಸರು ಬಂದಿದೆ. ಹಿಂದಿನ ಜನ್ಮದಲ್ಲಿ ನನ್ನ ಹೆಸರು ಚಿತ್ರಸೇನನಾಗಿತ್ತು ಮತ್ತು ನಾನು ನಿಮ್ಮ ಆರನೇ ತಲೆಮಾರಿನ ಪೂರ್ವಜನಾಗಿದ್ದೆ. ನಾನು ಬ್ರಾಹ್ಮಣನ ಕುಲದಲ್ಲಿ ಜನಿಸಿದ್ದೆ ಮತ್ತು ನನ್ನ ಬಳಿ ಜ್ಞಾನ ಮತ್ತು ತಪಸ್ಸಿನ ಶಕ್ತಿ ಇತ್ತು. ನಾನು ನಗರದಲ್ಲಿ ಅತ್ಯಂತ ಸುಂದರವಾಗಿದ್ದೆ. ಸ್ನಾನ ಮಾಡುವಾಗ ನನಗೆ ಬಟ್ಟೆಗಳಿಲ್ಲದೆ ಇರುವುದು ಆನಂದ ನೀಡುತ್ತಿತ್ತು ಮತ್ತು ನಾನು ಧರ್ಮ ಮತ್ತು ಸಮಾಜದ ನಿಯಮಗಳನ್ನು ಅವಮಾನಿಸಿದೆ. ಅದನ್ನು ನಾನು ಸಹಜವೆಂದು ಭಾವಿಸಿದೆ. ಆದರೆ ಅದು ಅಧರ್ಮವಾಗಿತ್ತು.
ಒಂದು ದಿನ ನಾನು ನದಿಯಲ್ಲಿ ಬಟ್ಟೆಗಳಿಲ್ಲದೆ ಸ್ನಾನ ಮಾಡುತ್ತಿದ್ದಾಗ ಜಲದೇವತೆ ನನಗೆ ಶಾಪ ನೀಡಿದರು. ನನ್ನ ಮುಂದಿನ ಜನ್ಮದಲ್ಲಿ ನಾನು ರಾಕ್ಷಸನಾಗಿ ಹುಟ್ಟುತ್ತೇನೆ ಎಂದು.
ನನ್ನ ಮರಣವು ಅದೇ ನದಿಯಲ್ಲಿ ಮುಳುಗಡೆಯಿಂದ ಆಯಿತು. ಅದೇ ಶಾಪದಿಂದ ನನಗೆ ರಾಕ್ಷಸ ಜನ್ಮ ಸಿಕ್ಕಿತು ಮತ್ತು ನನ್ನ ದೇಹವು ಯಾವಾಗಲೂ ಬಟ್ಟೆಗಳಿಲ್ಲದೆ ಇರುತ್ತದೆ ಎಂದು ಹೇಳುತ್ತಾನೆ. ನಂತರ ನಿರಾಕ ಎಂಬ ಹೆಸರಿನ ಮೂರನೇ ರಾಕ್ಷಸನು, ಅವನ ದೇಹದ ಮೇಲೆ ಸತ್ತ ಜನರ ಹರಿದ ಬಟ್ಟೆಗಳು ಸುತ್ತಿಕೊಂಡಿದ್ದವು. ಅವನ ಧ್ವನಿಯಲ್ಲಿ ಬಹಳ ನೋವಿತ್ತು. ಅವನು ಹೇಳಿದನು, ಓ ಬ್ರಾಹ್ಮಣ ದೇವರೇ, ನಾನು ಮರಣ ಹೊಂದಿದ ವ್ಯಕ್ತಿಯ ಬಟ್ಟೆಗಳನ್ನು ಕದಿಯುತ್ತಿದ್ದೆ. ಯಾರಾದರೂ ಸತ್ತಾಗ ಮತ್ತು ಅವರ ಅಂತ್ಯಕ್ರಿಯೆ ನಡೆದಾಗ ನಾನು ಅವರ ಚಿತೆಯ ಬಳಿ ಹೋಗಿ ಅವರ ಬಟ್ಟೆಗಳನ್ನು ಕದಿಯುತ್ತಿದ್ದೆ. ಆದ್ದರಿಂದ ನಾನು ಈ ರಾಕ್ಷಸ ಜನ್ಮದಲ್ಲಿ ಹುಟ್ಟಿದ್ದೇನೆ. ಹಿಂದಿನ ಜನ್ಮದಲ್ಲಿ ನನ್ನ ಹೆಸರು ದೇವದತ್ತವಾಗಿತ್ತು. ನಾನು ನಿಮ್ಮ ಪೂರ್ವಜರಲ್ಲಿ ಒಬ್ಬನಾಗಿದ್ದೆ ಮತ್ತು ಕುಲೀನ ಬ್ರಾಹ್ಮಣ ಕುಲಕ್ಕೆ ಸೇರಿದವನಾಗಿದ್ದೆ. ಆದರೆ ಕ್ರಮೇಣ ನನ್ನ ಮನಸ್ಸಿನಲ್ಲಿ ಲೋಭ ಹೆಚ್ಚಾಯಿತು ಮತ್ತು ನಾನು ಸ್ಮಶಾನಕ್ಕೆ ಹೋಗಿ ಸತ್ತವರ ಬಟ್ಟೆಗಳನ್ನು ಕದಿಯಲು ಪ್ರಾರಂಭಿಸಿದೆ ಮತ್ತು ಹಣದ ಆಸೆಯಿಂದ ಅವುಗಳನ್ನು ಮಾರುತ್ತಿದ್ದೆ ಮತ್ತು ನನಗೆ ಇಷ್ಟವಾದ ಬಟ್ಟೆಗಳನ್ನು ನಾನೇ ಧರಿಸಿಕೊಳ್ಳುತ್ತಿದ್ದೆ. ಸತ್ತವರ ಬಟ್ಟೆಗಳನ್ನು ಧರಿಸಿ ನನಗೆ ಸುಖದ ಅನುಭವವಾಗುತ್ತಿತ್ತು. ನನ್ನ ಈ ಅಧರ್ಮ ಕಾರ್ಯವನ್ನು ನೋಡಿ ಸನ್ಯಾಸಿ ಮಹಾತ್ಮರು ನನಗೆ ಶಾಪ ನೀಡಿದರು. ನಾನು ಬಟ್ಟೆಗಳನ್ನು ಕದಿಯುವ ಅದೇ ಸ್ಮಶಾನದಲ್ಲಿ ನನ್ನ ಮರಣವಾಗುತ್ತದೆ ಮತ್ತು ಮರಣದ ನಂತರ ನಾನು ರಾಕ್ಷಸನಾಗಿ ಯಾವಾಗಲೂ ಸತ್ತವರ ಬಟ್ಟೆಗಳನ್ನು ಧರಿಸುತ್ತೇನೆ. ಓ ಬ್ರಾಹ್ಮಣ ದೇವರೇ, ಸತ್ತವರ ಬಟ್ಟೆಗಳನ್ನು ಧರಿಸುವ ಶಾಪ ನನಗೆ ಸಿಕ್ಕಿದೆ ಎಂದು ಹೇಳುತ್ತಾರೆ. ನಂತರ ಸುಮಾಲಿ ಎಂಬ ಹೆಸರಿನ ನಾಲ್ಕನೇ ಪಿಶಾಚನು ಬಹಳ ಕೊಳಕು ಮತ್ತು ಅಸಹ್ಯಕರವಾಗಿದ್ದನು. ಅವನ ದೇಹದಿಂದ ದುರ್ವಾಸನೆ ಬರುತ್ತಿತ್ತು. ಅವನ ದೇಹದ ದುರ್ವಾಸನೆಯಿಂದ ಬ್ರಾಹ್ಮಣನಿಗೆ ಉಸಿರಾಡುವುದು ಕಷ್ಟವಾಯಿತು. ಸುಮಾಲಿಯು ಹೇಳಿದನು, ನಾನು ಯಾವಾಗಲೂ ಅಪವಿತ್ರ ಮತ್ತು ಕೊಳಕು ವಸ್ತುಗಳನ್ನು ತೊಡಗಿದ್ದರಿಂದ ನನಗೆ ಸುಮಾಲಿ ಎಂದು ಹೆಸರು ಬಂದಿದೆ. ನಾನು ಹಿಂದಿನ ಜನ್ಮದಲ್ಲಿ ನಿಮ್ಮ ಪೂರ್ವಜನಾಗಿದ್ದೆ. ನನ್ನ ಜೀವನದಲ್ಲಿ ಶುದ್ಧತೆಗೆ ಯಾವುದೇ ಸ್ಥಾನವಿರಲಿಲ್ಲ. ಬ್ರಾಹ್ಮಣನಾಗಿದ್ದರೂ ನಾನು ಅಪವಿತ್ರದಲ್ಲಿ ಜೀವನ ಸಾಗಿಸಿದೆ. ನನ್ನ ದೇಹ ಮತ್ತು ಮನಸ್ಸಿನ ಶುದ್ಧತೆಯ ಬಗ್ಗೆ ನಾನು ಎಂದಿಗೂ ಗಮನ ಕೊಟ್ಟಿಲ್ಲ.
ನಾನು ಸ್ನಾನ ಮಾಡುತ್ತಿರಲಿಲ್ಲ ಮತ್ತು ಇದೆಲ್ಲ ತಿಳಿದಿದ್ದರೂ ಧರ್ಮದ ನಿಯಮಗಳನ್ನು ಪಾಲಿಸಲಿಲ್ಲ. ಸ್ನಾನ ಮಾಡದೆಯೇ ಯಜ್ಞ ಮತ್ತು ಆಚರಣೆಗಳನ್ನು ಮಾಡುತ್ತಿದ್ದೆ. ಮಹಿಳೆಯರೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದೆ. ಯಾರಾದರೂ ನನ್ನ ಮುಂದೆ ಪವಿತ್ರತೆ ಮತ್ತು ಸ್ವಚ್ಛತೆಯ ಬಗ್ಗೆ ಮಾತನಾಡಿದರೆ ಅವರನ್ನು ನಾನು ಗೇಲಿ ಮಾಡುತ್ತಿದ್ದೆ. ನನ್ನ ಈ ಪಾಪದಿಂದ ದೇವತೆಗಳು ನನಗೆ ಶಾಪ ನೀಡಿದರು. ನಾನು ಯಾವಾಗಲೂ ಅಪವಿತ್ರದಲ್ಲಿ ಮುಳುಗಿ ರಾಕ್ಷಸನಾಗಿ ಮರುಜನ್ಮ ಪಡೆಯುವಂತೆ. ಈಗ ನಾನು ಒಂದು ರಾಕ್ಷಸನಾಗಿದ್ದೇನೆ ಎಂದು ಹೇಳುತ್ತಾನೆ. ಕೊನೆಯಲ್ಲಿ ಐದನೇ ಪಿಶಾಚಿ ಮಾತನಾಡುತ್ತಾನೆ. ಓ ಬ್ರಾಹ್ಮಣ ದೇವರೇ, ನನ್ನ ಹೆಸರು ಅಂಧಕ. ಹಿಂದಿನ ಜನ್ಮದಲ್ಲಿ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆ. ನಾನು ಪ್ರಾಣಿ ಪಕ್ಷಿಗಳನ್ನು ಕೊಂದು ತಿನ್ನುತ್ತಿದ್ದೆ. ನಾನು ಅನೇಕ ನಿರ್ದೋಷಿ ಪ್ರಾಣಿಗಳ ರಕ್ತವನ್ನು ಹರಿಸಿದೆ ಮತ್ತು ಅವುಗಳ ಮಾಂಸವನ್ನು ತಿಂದೆ. ನನ್ನ ಕುಟುಂಬ ಮತ್ತು ಸಮಾಜದ ಮರ್ಯಾದೆಗಳನ್ನು ಉಲ್ಲಂಘಿಸಿದೆ. ನಾನು ಎಂದಿಗೂ ಧರ್ಮವನ್ನು ಪಾಲಿಸಲಿಲ್ಲ. ಒಮ್ಮೆ ನಾನು ಹಸುವನ್ನು ಬೇಟೆಯಾಡಿ ಕೊಂದೆ. ನಾನು ಮಾಡಿದ ಈ ಪಾಪದಿಂದ ಗೌತಮ ಮುನಿಯು ನನಗೆ ಶಾಪ ನೀಡಿದರು ಎಂದು ಹೇಳುತ್ತಾನೆ. ಸ್ನೇಹಿತರೆ, ನಂತರ ಆ ರಾಕ್ಷಸರು ಆ ಬ್ರಾಹ್ಮಣನನ್ನು ಕೇಳುತ್ತಾರೆ, ಓ ಬ್ರಾಹ್ಮಣ ದೇವರೇ, ನಮಗೆ ಮುಕ್ತಿ ನೀಡಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಆ ಬ್ರಾಹ್ಮಣನು ಹೇಳುತ್ತಾನೆ, ಖಂಡಿತ ನಾನು ಪ್ರಯತ್ನಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಬ್ರಾಹ್ಮಣನು ಗೌತಮ ಮುನಿಯ ಬಳಿ ಹೋಗುತ್ತಾನೆ. ಮುನಿಗಳೇ, ನನ್ನ ಪೂರ್ವಜರಿಗೆ ಮುಕ್ತಿ ಮಾರ್ಗ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಗೌತಮ ಋಷಿಯು ಹೇಳುತ್ತಾರೆ, ತರ್ಪಣ, ಪಿಂಡದಾನ, ದಾನ ಧರ್ಮ ಮಾಡಿ ಎಂದು ಹೇಳುತ್ತಾರೆ. ಆಗ ಆ ಬ್ರಾಹ್ಮಣನು ಗಂಗಾ ನದಿಯ ತೀರದಲ್ಲಿ ಕಾರ್ಯಗಳನ್ನು ಮಾಡುತ್ತಾನೆ. ರಾಕ್ಷಸರಿಗೆ ಮುಕ್ತಿ ಸಿಗುತ್ತದೆ. ಆಗ ಮಹಾವಿಷ್ಣುವು ಹೇಳುತ್ತಾರೆ, ಗರುಡ, ಈ ಎಲ್ಲ ಕಾರಣಗಳಿಂದ ಮರಣ ಹೊಂದಿದ ವ್ಯಕ್ತಿಯ ವಸ್ತುಗಳನ್ನು ಬಳಸಬಾರದು. ಅವು ನಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತದೆ. ಮರಣದ ನಂತರ ಆಸೆ, ವಾಸನೆ, ಕರ್ಮ, ಸಾಲ, ಭಕ್ತಿ ಆತ್ಮದೊಂದಿಗೆ ಹೋಗುತ್ತದೆ. ಕೇವಲ ಪುಣ್ಯಕರ್ಮ ಮತ್ತು ಭಕ್ತಿಯಿಂದ ಮೋಕ್ಷ ಸಿಗುತ್ತದೆ ಎಂದು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಭಕ್ತಿಯಿಂದ ಒಂದು ಸಲ ಶ್ರೀ ಮಹಾವಿಷ್ಣು ಎಂದು ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.